ಗಂಗೆ, ಯಾಕೆ ಫೋನ್ ಮಾಡ್ರೆ ಎತ್ತಕ್ಕಿಲ್ವಲ್ಲ? ಯಾಕೆ ಏನಾಯಿತು?
ಅಲ್ಲ ಕಣ್ರಿ ಬಾವ, ಯಾಕೆ ಬಾವ ಫೋನ್ ಮಾಡಿರಿ ನೀವು ನನಗೆ? ಯಾಕೆ ಫೋನ್ ಮಾಡಿರಿ ನೀವು?
ಅಲ್ಲ ಕಣ್ಕಂಗೆ, ಏನೋ ಕಷ್ಟ ಸುಖವ ವಿಚಾರಿಸದ ನನ್ನ ಆದ್ನಿದ ಅಂತ ಫೋನ್ ಮಾಡಿದ್ರೆ ನೀನೇನು ಹಿಂಗೆ ಮಾತಾಡಿಯೇ? ಹಂಗ ನಾನು ಫೋನ್ ಮಾಡಿಬಿಡ್ದ?
ಏನು ಮಾಡಕ್ಕೆ ಮಾಡಿರಿ ನೀವು ನನಗೆ? ಯಾಕೆ ಫೋನು ಮಾಡಬೇಡಿ, ಏನು ಮಾಡಬೇಡಿ ನೀವು. ಹೇಳೋದು ಅರ್ಥ ಆಯ್ತು ನಿಮಗೆ. ಮುಡ್ಗಿ ಬಾವ, ಫೋನ್ ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು.
ಗಂಗೆ, ಯಾಕೆ ಏ, ನೋಡು, ನಾನು ಅರ್ಥನೇ ಮಾಡ್ಕೊತಿಲ್ಲ ನೀನು ನಿಜವಾಗ್ಲೂ. ಹ್ಞೂ, ನಾನೇನು ಕೆಟ್ಟವನ?
ನೋಡಿ ಬಾವ, ನೀವು ಕೆಟ್ಟೋರ ಒಳ್ಳೆಯವರು ಅದು ನನಗೆ ಬೇಕಾಗಿಲ್ಲ. ನನಗೆ ಏನಕ್ಕೆ ಫೋನ್ ಮಾಡಿದ್ದೀರಿ ನೀವು? ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ಮಾತ್ರ ನಾನು ಸುಮ್ಮನೆ ಇರೋಕ್ಕಿಲ್ಲ. ನಾನು ಹೇಳ್ತೀನಿ, ನಾನು ಎಲ್ಲರೂ ಕೊಟ್ಟು ಹೇಳ್ಬಿಡ್ತೀನಿ. ಆಮೇಲೆ ಅಕ್ಕನಿಗೂ ಫೋನ್ ಮಾಡಿ ಹೇಳ್ತೀನಿ ನಾನು.
ಗಂಗೆ, ಹಂಗಲ್ಲ.
ನಿನ್ನ ಎತ್ತಿಗೆ ಬೆಂಕಿ ಕ ಒಂದು ಸತಿ ಅರ್ಥ ಆಯ್ತು ನಿನಗೆ. ನಾಚಿಕೆ ಮಾನ ಬರೋದಿಲ್ಲ ನಿನಗೆ. ಯಾಕೆ ಫೋನ್ ಮಾಡಿ ನನಗೆ ನೀನು?
ಗಂಗೆ, ಏನು ಹಿಂಗೆ ಮಾತಾಡಿ ನೀನು?
ಇನ್ನೇಗೆ ಮಾತಾಡೋದು ನಿನಗೆ? ಇದಕ್ಕಿಂತವೇ ಹಿಂಗೆ ನಾನು ಮಾತಾಡೋದು ನಾನು. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಕ ಹೊಸಿನ ಯಾವಾಗ ಬುದ್ಧಿ ಕಲಿ ನೀನು? ಏನು ಫೋನ್ ಮಾಡಿ ನೀನು ನನಗೆ? ಯಾಕೆ ಫೋನ್ ಮಾಡಿ ನೀನು? ಲೋಪರ್ ನನ್ನ ಮಗನೇ, ಏನು ಕೈ ಇಟ್ಕೊಂಡು ಹೇಳ್ತೀಯ ನೀನು? ನಮ್ಮ ಅತ್ತೆ ಬರ್ಬೇಡ್ದಾಗಿತ್ತು, ಅಲ್ಲೇ ಉದ್ರೋಗಂಗೆ ಕೊಡೇನು ನಿನಗೆ. ಅಲ್ಲೂ ಉದ್ರೋಗ್ಬೇಕಾಗಿತ್ತು, ಅಲ್ಲೇ ಹಂಗೆ ಹೊಡೇನು. ಯಾಕೋ ಗಂಗೆ ಸುಮ್ಮನೆ ಸೈಲೆಂಟಾಗಿ ಅನ್ಕೊಬಿಟ್ಟಿದ್ಯಾ? ಕೇಳ್ಕಕ್ ಬಂದು ನೋಡಿ ನೀನು, ಚಾಮುಂಡಿ ಚಾಮುಂಡಿ ಆಗ್ಬಿಡ್ತೀನಿ ನಾನು. ಏನು ಅನ್ಕೊಬಿಟ್ಟಿದ್ದಿ? ಏನು ಅನ್ಕೊಬಿಟ್ಟಿದ್ದಿ ನೀನು? ಓ ಗಂಡ್ಸೋತದಾನೆ, ಹೆಂಗಾರು ಮಾಡಿ ಹೊಡಾಕ ಬಿಡೋದ ಅಂತ ಪ್ಲ್ಯಾನ್ ಮಾಡಿದ್ಯಾ? ನೀನು ಸತ್ರು ಅದಾಯ್ಕಿಲ್ಲ ತಿಳ್ಕೊಬಿಡು. ಎಲ್ಲರಿಯ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ನಮ್ಮ ಅಕ್ಕನಿಗೆ ಬೇಕು ಹೇಳ್ತೀನಿ ನಿನಗೆ. ಅಲ್ಲ, ಹಿಂಗೆ ಆಡ್ಕೊಂಡು ಆಡ್ಕೊಂಡು ನಮ್ಮ ಅಕ್ಕನ ಜೀವನ ಎಲ್ಲ ಹಾಳು ಮಾಡಿದ್ಯಾ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕತ್ತು, ನಿಂದೊಂದು ಬಾಳ ನಿಂದು. ಫೋನ್ಗೆ ಮಾಡಿ ನಿನಗೆ ಮಾದೇವನ್ಗೆ ಹೋಗಿ ಒಪ್ಪಿಸ್ತೀನಿ ನಾನು. ನಿಮ್ಮ ಅಪ್ಪ ಹಿಂಗೆ ಕೈ ಹಿಡ್ಕೊಂಡು ಎಳ್ದಾಡ್ತದೆ, ಹಿಂಗೆ ಫೋನ್ ಮಾಡ್ತದೆ ಅಂತ ಎಲ್ಲ ಒಪ್ಪಿಸ್ತೀನಿ, ಸುಮ್ಕಿರು.
ಅಯ್ಯೋ ಆಯಿತು ಬಿಡವ, ಆಯಿತು ಬಿಡು. ನಾನೇನು ಕೈ ಹಿಡ್ಕೊಬಿಟ್ಟು ಏನು ಮಾಡ್ಬಿಟ್ಟೆ ನಾನು? ಓ, ಏನೋ ಚೆನ್ನಾಗಿದೆಯಾ ಏನು ಎಂತೂ ಪಾಪ ಯೋಗಕ್ಷೇಮ ಹೆಂಗಿದೆಯಾ ಅಂತ ವಿಚಾರ್ಸಕ್ಕೆ ಅಂತ ನೋಡಿದೆ, ಕೈ ಹಿಡ್ಕೊಂಡೆ. ಇನ್ನೇನಾರು ಅಂದನ ನಿನಗೆ? ಕೆಟ್ಟದಾಗಿ ಮಾತಾಡ್ದ್ನಾ?
ಕೆಟ್ಟಾಗ ಬೇರೆ ಮಾತಾಡ್ಬೇಕು ನೀನು. ಕೆಟ್ಟಾಗಿ ಈಗ ಅಂದಿರೋ ಸಾಕಾಕಿಲ್ಲ, ಈಗ ಕೈ ಹಿಡ್ಕೊಂಡು ಎಳ್ದಾಡಿರೋ ಸಾಕಾಕಿಲ್ಲ, ಇನ್ನು ನೀನು ಕೆಟ್ಟಾಗ ಬೇರೆ ಮಾತಾಡ್ಬೇಕು. ಯಾಕೆ ಕೆಟ್ಟಾಗ ಮಾತಾಡಿಯೇ? ಬರ್ಲು ಕಿತ್ತೋಗಂಗೆ ಹೊಡೆದ್ಬಿಡ್ತೀನಿ ನಿನಗೆ. ಬರ್ಲು ಕಿತ್ತೋಗಂಗೆ ಹೊಡೆದ್ ನಿನಗೆ ಗೊತ್ತಾ? ಯಾಕೆ ನೀನು ಹಿಂಗೆ ಅಡಿಯ ನೀನು? ಯಾಕೆ ಮಾತಾಡಿ ನೀನು? ಹಾಂ, ಯಾಕೆ ಮಾತಾಡಿಯ ನೀನು? ಕೈ ಹಿಡ್ಕೊಂಡು ಎಳಿಬೇಕು ಅಂದರೆ ನೀನು ಅಷ್ಟೊಂದು ಸದರ ಅನ್ಕೊಬಿಟ್ಟಿದೀಯ. ಗಂಡ್ಸೊತ್ತೋಗ್ಬಿಟ್ರೆ ಅವಳೆ ತೊಳಸೊತ್ತೋಗನೆ, ಈಗ ಹೆಂಗಾರು ಮಾಡಿ ಹೊಲ್ಸ್ಕೊಳ್ಳೋದಂತ ಮಾಡ್ತಾಯಿದೀಯ. ನಾನು ಈ ಜನ್ಮದಲ್ಲಿ ನಾನು ಸಾಯ್ತ್ರು ಅದು ಅಸಾಧ್ಯ ತಿಳ್ಕೊಬಿಡು ನೀನು. ನೀನು ಎತ್ತಿಗೆ ಬೆಂಕಿ ಕ ನಾನೇನೋ ಬಾವ ಬಾವ ಅನ್ಕೊಂಡು ಗೌರವ ಕೊಟ್ರೆ ನೀನೇ ನಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು. ಹುಷಾರು, ಇವತ್ತಿಗೆ ಕೊನೆ ಹೇಳ್ತಾವ್ನಿ. ಇನ್ನೊಂದ್ಸತಿ ನನ್ನ ಮನೆ ಬಾಗ್ಲಿಗೋ ನನ್ನ ಮನೆಗೆ ಬಂದ್ರೆ ಆ ಗಂಟೆಲಿ ಮಾದೇವನ್ ಫೋನ್ ಮಾಡಿ ನಿಮ್ಮ ಅಪ್ಪ ಹಿಂಗೆ ಆಡ್ತದೆ ಅಂದ್ಬಿಟ್ಟು ನಾನು ಹೇಳಲಿಲ್ಲ ಅಂದ್ರೆ ಮಾತ್ರವೇ ನಾನು ಸುಮ್ಮನೆ ನಿನ್ನ ಸುಮ್ಮನೆ ಹೇಳಿ ಸುಮ್ಮನೆ ಹೇಳ್ತಾಳೆ ಅನ್ಕೋಬೇಡ. ನೋಡ್ಕೋ ಯಾವ ಕತೆ ಮಾಡ್ತೀನಿ ಅಂದ್ಬಿಟ್ಟು.
ಓ ಆಯಿತು ಬಿಡವ, ತಪ್ಪಾಯ್ತು ತಾಯಿ, ತಪ್ಪಾಯ್ತು ಬಿಡು. ಇನ್ನೊಂದ್ಸತಿ ನೀನು ಸಾವಸಕ್ಕೆ ಬರೋಕಿಲ್ಲ.
ಅಷ್ಟ್ರಲ್ಲಿರು ನೀನು. ನಮ್ಮ ಅಕ್ಕನ್ಗಿಂತ ಬೇಕಾ? ಥೂ, ನಿನ್ ಚೆಂಗ್ಳು ಬಾಯಿ ಮುಣ್ಣಾಕ. ಇನ್ನೊಂದ್ಸತಿ ನನ್ನ ಮನೆ ಬಾಗ್ಲು ಬರ್ಬೇಡ ನೀನು. ಎಕ್ಕಡದ್ರ ಹೊಡ್ದು ಕಳಿಸ್ತೀನಿ ನಿನಗೆ. ಕೈ ಹಿಡ್ಕೊಂಡು ಎಳ್ದಾಡ್ಬಿಟ್ಟೆ ಬಚಾಯಿಸ್ಕೊಬಿಟ್ಟೆ ಅನ್ಕೋಬೇಡ. ನಮ್ಮ ಅತ್ತೆ ಬರ್ಬಾರ್ದಾಗಿತ್ತು ನಿನಗೆ, ಆಮೇಲೆ ಇರೋದು ನಿನಗೆ. ಸರಿ ಕೆಲಸ ಮಾಡೋದು ನಾನು. ಎಲ್ರಿಗೂ ಹೇಳ್ತೀನಿ ಸುಮ್ಕಿರ್ ನಿನಗೆ. ನಿನ್ನ ಮಾನ ಮರ್ಯಾದೆ ನಾನು ಕಳಿತೀನಿ. ಏನೋ ನಮ್ಮ ಅಕ್ಕನ ಮಕ್ಕ ನೋಡ್ಕೊಂಡು ನಾ ಸುಮ್ಮನಾದ್ರೆ ನೀನು ಯಾವ ಥರ ಅಡಿ ಯಾವ ಥರವ ನಮ್ಮ ಅಕ್ಕನ ಮಕ್ಕನ ನೋಡಕ್ಕಿಲ್ಲ ಪೇಟು. ಅದೇನಾದ್ರು ಆಗಲಿ ಎಲ್ಲರಿಗೂ ಹೇಳ್ತೀನಿ.
ಅಲ್ಲ ಕಣೋ ಗಂಗೆ, ನಾನೇನವ ಮಾಡಿದೆ?
ನಾನೇನು ಮಾಡಿದೆ? ನಾನೇನು ಕೆಟ್ಟದಾಗ ನೋಡಿ ಕಣ್ಣ ನೀನು ಕೂಟ ಕೈ ಹಿಡ್ಕೊಬಿಟ್ರೆ ಕೈ ಹಿಡ್ಕೊಬಿಟ್ರೆ ಏನಾಗ್ಬಿಟ್ಟದು? ಆಯಿತು ಬಿಡವ, ಇನ್ಮೇಲೆ ಕೈ ನೋಡ್ಕೊಳಕ್ಕಿಲ್ಲ, ಕಾಲು ನೋಡ್ಕೊಳಕ್ಕಿಲ್ಲ, ತಪ್ಪಾಯ್ತು ಬಿಡು. ಇನ್ನೊಂದ್ಸತಿ ನಿಮ್ಮ ಸಹವಾಸಕ್ಕೆ ಬರೋಕಿಲ್ಲ, ಅದೇ ಹಾಕ್ಬೇಕು ಸುಮ್ಮನೆ.
ನನ್ನ ಸವಾಸಕ್ಕೆ ಯಾಕೆ ಬಂದಿ ನೀನು? ನನ್ನ ಸುದ್ದಿಗೆ ಯಾಕೆ ಬಂದಿ? ನನ್ನ ಸವಾಸಕ್ಕೆ ಯಾಕೆ ಬಂದಿ? ನಿನಗೆ ಯಾಕೆ ನಿನಗೆ ಯಾಕೆ ನನ್ನ ಸವಾಸ ಸುದ್ದಿ ಅಂತ ನಾನು ಹೇಳ್ತಾ ಇರೋದು. ಹುಷಾರು, ಏನು ಅನ್ಕೊಬಿಟ್ಟಿದ್ದಿ? ಒಂಟಿ ಹೆಣ್ಣು ಗೊತ್ತಾಕಿಲ್ಲ ಇವಳಿಗೆ ಅನ್ಕೊಬಿಟ್ಟಿದ್ಯಾ? ನೋಡು, ಇವೆಲ್ಲ ಆಟಗಳ ನಂತ ಬಿಟ್ಬಿಡು ನೀನು. ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗೋದು ಕಲಿ. ನಮ್ಮ ಅಕ್ಕ ಚಿನ್ನ ಚಿಂದಂತವಳು ಇರ್ತಿ ಸಿಕ್ಕವಳೆ. ನಿನ್ನ ಚಂಗ್ರಾಟಗಳ ನಾನು ನನಗೂ ಗೊತ್ತು ನೀನು ಯಾವ್ಯಾವ ಚಂಗ್ರಾಟ ಆಡಿದಿ ಅಂತ. ಕಿತ್ತ ಬಾ ಅಂದ್ರೆ ಇದ್ ಮನೆ ಕಿತ್ಕೊತಿದ್ರು ಅಂತ ಸದ್ರ ಕೊಟ್ರು ನಿಮ್ಗೆ ಕೈನ ಯಾಕೆ ಬರ್ತಿದ್ರಿ ನೋಡಿ. ಕೈ ಹಿಡ್ಕೊಂಡು ಎಳೆ ಹೆಂಗಾಗೋದೆ ನೀನು, ಎಷ್ಟು ಮಟ್ಕ ಆಯ್ತು ಅಂತ. ಅಕ್ಕ ತಂಗಿಯರ ಜೊತೆ ಗುಟ್ಟಿಲ್ವ ನೀನು? ನೀನು ಎತ್ತಿಗೆ ಬೆಂಕಿ ಇಕ್ಕ ಏನು ಎಲ್ಲ ನಿನಗೆ ಇರ್ತಿರಂಗೆ ಕಂಡದ ನೀನು ಕಣ್ಸಿದಾಗ ನಿನ್ಗೆ ಬರ್ಬಾರ್ದು ಬಂದೋಗ. ಹುಷಾರು, ಇದು ಇವತ್ತೇ ಕೊನೆ. ಇನ್ನೊಂದ್ಸತಿ ಏನಾರ ನಾನು ಸುದ್ದಿ ಬಂದ್ಬಿಟ್ರೆ ನೋಡ್ಕೊ, ಎಲ್ರಿಗೂ ಹೇಳಿ ರಾಂಪಾಟ ಮಾಡ್ತೀನಿ.
ಅಯ್ಯೋ ತಪ್ಪಾಯ್ತು ಬಿಡವ ತಾಯಿ ಗಂಗಮ್ಮ, ತಪ್ಪಾಯ್ತು ಬಿಡು, ಇನ್ಯಾವತ್ತೂ ಮಾಡಕ್ಕಿಲ್ಲ. ಆಮೇಲೆ ಹೇಳ್ಗಿಡ್ಬಿಟ್ಟಿಯೇ, ಆಮೇಲೆ ಹೇಳ್ಗಿಡ್ಬಿಟ್ರೆ ಮಾತ್ರವ ನಾನು ಇರಕ್ಕಿಲ್ಲ ನಾನು, ಆಮೇಲೆ ನ್ಯಾಣಕ ಸತ್ತೋಗ್ಬಿಡ್ತೀನಿ. ಈಗ ನೀನು ಮುಂಡೆ ಆಗಿದೆಯೇ, ಆಮೇಲೆ ನಿಮ್ಮ ಅಕ್ಕರು ಮುಂಡೆ ಬೇಕಾಯ್ತದೆ.
ಇವತ್ತಿಗೆ ಕೊನೆ ಸರಿಯಾ? ಇವತ್ತು ಒಂದು ದಿವಸ ನಾನು ಸಂಸ್ತೀನಿ ಅಷ್ಟೇ. ಇನ್ನೊಂದ್ಸತಿ ನಾನು ಸುದ್ದಿ ಬಂದ್ರೆ ಮಾತ್ರ ಆ ಗಂಟೆನೆ ನಾನು ಫೋನ್ ಮಾಡಿ ಎಲ್ರಿಗೂ ಹೇಳಿ ನ್ಯಾಯಕ್ಕೆ ಸೇರಿಸ್ತೀನಿ. ಪಟೇಲಪುರ ಮುಂದ್ಗಡೆ ಯಾಕಡ್ದ ಹೊಡಿತೀನಿ ನಿನಗೆ. ಇನ್ನೊಂದ್ಸತಿ ನಾನು ಸವಾಸಕ್ಕೆ ಬಂದರೆ ಎಲ್ಲರೇ ಯಾ ಕಾವಲಾಗ್ಬೇಕಾಗಿರೋ ನೀನು ಈ ಥರ ಬುದ್ಧಿ ಕಲ್ತ್ರೆ ದೇವ್ರು ಒಳ್ಳೇದು ಕೊಟ್ಟದ ನಿನಗೆ? ಒಳ್ಳೇದು ಕೊಟ್ಟದ ಹೇಳು ದೇವರು? ನಿಜವಾಗ್ಲೂ ಒಳ್ಳೇದು ಕೊಡಕ್ಕಿಲ್ಲ ನಿನಗೆ. ಬರಬಾರ್ದೆ ಬರೋದು ತಿಳ್ಕೊಬಿಡು ನೀನು. ನೀನು ಹೇಗೆ ಬೆಂಕಿ ಕಂದಾರು ಸಣ್ಣ ಎತ್ತಿ ಮುದೇವಿ.
ಅಯ್ಯೋ ಆಯಿತು ಬಿಡ್ರವ ಬಿಡು, ಆಯಿತು ತಪ್ಪಾಯ್ತು ಬಿಡು. ಇನ್ನೊಂದ್ಸತಿ ನೀನು ಸಾವಾಸಕ್ಕೆ ಬರೋಕಿಲ್ಲ, ಈ ಸತಿ ಏನು ಹೇಳ್ಬೇಡ ನೀನು, ಇನ್ನು ಯಾವ ಸಾವಾಸಕ್ಕೂ ಬರೋಕಿಲ್ಲ. ನೀನು ಸುದ್ದಿ ಕಟ್ಕೊಂಡು ನನಗೇನು, ನಾನೇನೋ ಓಲಿ ಪಾಪ ಚಿಕ್ಕ ವಯಸ್ಸು ಗಂಡ ತಿನ್ಕೊಂಡವಳೆ ಒಂದು ಬಾಳ್ ಕೊಡೋದಂತ ನೋಡಿದೆ, ನೀನು ಬೇಡ ಅಂದಮೇಲೆ ಇನ್ನೇನು ನನಗೆ ಯಾಕೆ, ನಾನೇ ತಲೆ ಕೆಡಿಸ್ಕೊಳ್ಳೋನೆ, ಬೇಡ ಬಿಡು.
ಬಾಯ್ ಬಾಳ್ ಕೊಡು ಅಂತ ಕರ್ದಿದ್ದ ನಿನಗೆ. ನಮ್ಮ ಅಕ್ಕನ ಬಿಟ್ಬಿಟ್ಟು ಬಂದ್ಬಿಡು, ನನಗೆ ಬಾಳ್ ಕೊಡು ಅಂತ ಕರ್ದಿದ್ದಂತ ನಿನಗೆ. ಏಯ್ ಗುಲಾಮ, ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ಇನ್ನೊಂದ್ಸತಿ ಫೋನ್ ಮಾಡ್ರಿ ನೀನು. ನಿನ್ ಜನ್ಮಕ್ಕೆ ಬೆಂಕಿ ಕ ನೀನು. ಅಮ್ಮಿಕಾ ಫೋನ್ ಮಾಡ್ಲಾ?
ನೋಡು ನೋಡು ಸರಿ ಗಂಡ್ಸ್ಗೆ ಹೆಂಗೆ ಮಾತಾಡ್ತೀಯ ಅಂತ, ಅಲ್ಲ ಅಲ ತಲ ಅಂತ ಮಾತಾಡ್ತೀಯಲ್ಲ ನೀನು. ಏನು ನಿನ್ಗೆ ಇಷ್ಟೊಂದು ದುರಂಕಾರ ಮನ್ಸನ್ಗೆ, ಮನ್ಸನ್ಗೆ ದುರಂಕಾರ ಬರ್ತದೆ ಅಂದ್ಬಿಟ್ಟು ಈ ಪಾಟಿ ಬರಬಾರ್ದು ಮನ್ಸನ್ಗೆ ಯಾವತ್ತುವೇ.
ನನ್ಗೆ ಹಿಂಗೆ ಕಲ, ನನ್ನ ದೂರಂಕಾರದಲ್ಲಿ ಇರೋದು ಎಲ್ಲ ಈಗ. ನನ್ನ ದೂರಂಕಾರವೇ ನಿನ್ನಂತ ನನ್ನ ಮಕ್ಕಳಿಗೆ ನನ್ನ ದೂರಂಕಾರ ತೋರದೆಯ ಏನೀಗ?
ಸಾಕು ಬಿಡವ, ಸಾಕು ಸಾಕು ಬಿಡು. ಒಳ್ಳೆ ಉಪಕಾರ ಮಾಡಿದಿಕತ್ ನೀನು, ನಿಂದು ಒಳ್ಳೆ ಉಪಕಾರ ಆಯ್ತು ನಿನ್ನ ಕಡೆಯಿಂದ ಕಥ ಬಿಡು ಆಯಿತು.
ಏನು ಉಪಕಾರ ಆಯ್ತು? ಉಪಕಾರನೇ ಕಲ, ಉಪಕಾರನೇ. ಏನೀಗ ಏನು ಮಾಡ್ಬೇಕ ಈಗ? ಏನು ಮಾಡ್ಬೇಕೀಗ? ನಾಚಿಕೆ ಮಾನ ಮರುವದಿ ಅನ್ನೋದಿಲ್ವ ನಿನಗೆ? ನಾಚಿಕೆ ಮಾನ ಮರುವದಿ ಅನ್ನೋದಿಲ್ವಲ್ಲ ನಿನಗೆ? ಮಾನಗೆಟ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಎಲ್ಲೋಪ ನನ್ನ ಮಗನೇ, ಇಳಿಸ್ತೀನಿ ಸರಿಯಾದ ಕೆಲಸ ಮಾಡ್ತೀನಿ ಕಂಡಿದ್ದೀಯಾ? ಕಂಡಿದ್ದೀರಾ ನೀನು? ಯಾವ ಕೆಲಸ ಮಾಡ್ತೀನಿ ಅನ್ಬಿಟ್ಟು ಇನ್ನೊಂದ್ಸತಿ ನಾನು ಸದ್ರಕ್ಕೆ ಬಂದು ನನ್ನ ಸವಾಸಕ್ಕೆ ಬಂದ್ರೆ ಸದ್ರ ನೋಡ್ಕೊಂಡು ನೋಡ್ಕೊಂಡು ಆಡಿಯ ನೀನು? ಸದ್ರ ನೋಡ್ಕೊಂಡು ನಿನ್ ಸಾದ್ರಗಳು ನಂತವ ಆಡಕ್ ಬರ್ಬೇಡ ನೀನು. ನನ್ನ ಸಾದ್ರವ ನೋಡ್ಕೊಂಡು ನೀನು ಹಾಡಕ್ ಬಂದ್ರೆ ಮಾತ್ರವೇ ನಿನಗೆ ಸರಿಯಾದ ಕೆಲಸನೇ ಆಗೋದು ನಿನಗೆ. ನಿನ್ನ ಹೋಗ್ತೆಗ್ ಬೆಂಕಿ ಕಂದರು.
ಈಗ ಸರಿ ಆಯಿತು ಬಿಡವ ತಾಯಿ, ಬಿಡು ಆಯಿತು.
ಏನ್ ಬಿಟ್ಟಾರ್ಲ, ಏನ್ ಬಿಟ್ಟಾರು, ಏನ್ ಬಿಟ್ಟಾರು ಅಂತ ಹುಷಾರು. ಇವತ್ತೇ ಕೊನೆ, ಇನ್ನೊಂದ್ಸತಿ ಫೋನ್ ಮಾಡಿದ್ರು ಮಾತ್ರ ಎಲ್ರೂ ಸೇರಿಸಿ ಬರ್ಲ ಹೊಡಿತೀನಿ ನಾನು ಎಲ್ರ ಮುಂದ್ಗಡ್ಲುವೆ. ಯಾಕಡವ ಕಿವಿ ಕಟ್ತೀನಿ ನಿನ್ಗೆ. ನಿನ್ ಜನ್ಮಕ್ ಬೆಂಕಿ ನನ್ನ ಮನೆ ಬಾಕ್ಲಿಗೆ ಬರ್ಬೇಡ ನೀನು. ನನ್ನ ಬಾಬಾ ಸತ್ತೋದ ಇವತ್ತಿಗೆ ಅನ್ಕತೀನಿ ನಾನು. ನಮ್ಮ ಅಣ್ಣ ಅನ್ಕೊಂಡಿದ್ದೆ ಕಲ್ಲ ನಾನು ನಿನ್ನ. ನಮ್ಮ ಅಣ್ಣಂಗೆ ಧೈರ್ಯ ತುಂಬ್ತಾ ನನ್ಗೆ ಅನ್ಕೊಂಡಿದ್ದೆ. ನೀನು ಈ ಥರ ಕಚಡ ಕೆಲಸ ಮಾಡ್ತೀಯ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ಲೋಪರ್ ನನ್ನ ಮಗನೇ, ನಿಮ್ಮಂಥ ಲೋಪರ್ಗಳು ಮನೆ ಒಳಗೆ ಇದ್ದಾಗ ಇನ್ನೇನು ಹೊರ್ಗ್ಲೋರ್ಗೆ ಹೊರ್ಗ್ಲೋರ್ ಬರ್ದಾನೆ ಇದ್ದಾರಲ್ಲ ನಿಮ್ಮಂಗೆ. ಹಾಂ, ಸ್ವಂತ ನಾದಿ ಮೇಲೆ ಕಣ್ಣು ಹಾಕಿರ ನೀನು ಗುಲಾಮ. ಎಲ್ಲಾದ್ರೆ ನನ್ನ ನಾದಿಗೆ ಹಿಂಗೆ ಆಯ್ತಲ್ಲಪ್ಪ ಅಂತ ಧೈರ್ಯ ತುಂಬತ್ಕೊಂಡಿನಿ. ನೀನೇ ಬಂದಿದ್ಯಲ್ಲ, ನಿನ್ನ ನಾಚ್ಕಾಯ್ಕೊಳ್ಳ ನಿನಗೆ.
ಆಯಿತು ಬಿಡು ಅಂತ ಹೇಳ್ತಾ ಇಲ್ವ, ಎಷ್ಟಲ್ಲಿ ಮಾತಾಡಿ ನೀನು? ಆಯಿತು ಬಿಡು, ಇನ್ನೊಂದ್ಸತಿ ನೀನು ಸಾವಸಕ್ಕೆ ಬಂದಾಗ ನೀನು ವಿಚಾರಿಸ್ಕೊಳ್ವೆ. ಈಗ ಇದು ಇದೊಂದ್ಸತಿ ನಿಂದು ಅಮ್ಮೆ ಕಣವೆ, ಯಾರಿಗೂ ಬೇಡ. ಆಮೇಲೆ ನನ್ನ ನನ್ನ ಸಂಸಾರ ಹಾಳು ಮಾಡ್ಬಿಟ್ಟಿಯೇ. ಆಮೇಲೆ ನಿಮ್ಮ ಅಕ್ಕನಿಗೆ ಹೇಳ್ಬಿಟ್ಟು ಆಮೇಲೆ ನಮ್ಮ ಸಂಸಾರ ಹಾಳು ಮಾಡ್ಬಿಟ್ಟಿಯೇ. ಹೇಳ್ಬೇಡ ಬಿಡು, ನಾನೇನು ಈಗೇನು ಏನು ಮಾಡ್ಬಿಟ್ಟೆ ನಾನು ನಿನಗೆ? ತಪ್ಪಾಯ್ತು ಬಿಡು, ನೀನು ಸುದ್ದಿಗೆ ಬಂದಿದ್ದು. ನಾವೇನೋ ಅದಾಗ ಓರಿ ಚೇಪಪ್ಪ ಅನ್ಕೊಂಡು ಒಂದು ಭಾಳ ಕೊಡೋದಂತ ಮಾಡಿದೆ. ನಿನ್ಗೆ ಇಷ್ಟ ಇಲ್ದಾರೆ ಬೇಡ ಬಿಡು, ನನಗೇನಂತೆ ಬಿಡು ಆಯಿತು. ನಿಂದ ಅಮ್ಮ ಅಂತೀನಿ, ಹೇಳ್ಬೇಡ ನೀನು ಯಾರು ಕೊಟ್ಟುವೆ.
ಹೇಳೋದಲ್ಲ ಗುಲಾಮ ನಿನಗೆ, ಸರಿಯಾದ ಕೆಲಸ ಮಾಡ್ತೀನಿ. ಓಹೋ, ಗಂಗಕ್ಕ ಸೈಲೆಂಟ್ ಆಗವಳೆ ಅನ್ಕೊಬಿಟ್ಟಿದೀಯಾ? ಗಂಗಕ್ಕ ಸೈಲೆಂಟ್ ಆಗವಳೆ ಅಂತ ನಾ ಸುದ್ದಿಗೆ ಬಂದ್ರು ಮಾತ್ರವೇ ಯಾವ ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ನಿನಗೆ. ಮಡಗ್ಲ ಫೋನ.
ಸರಿ ಸರಿ ಆಯಿತು ಬಿಡವ ತಾಯಿ, ಬಿಡು ಆಯಿತು. ಯಾರು ಕೊಟ್ಟಾರಂಗೆ ಹಂಗೇನು ಬಿಟ್ಟಿಯ ಆಮೇಲೆ? ತಪ್ಪಾಯ್ತು, ಇನ್ನೊಂದ್ಸತಿ ನೀನು ಸಾವಾಸಕ್ಕೆ ಬರೋಕಿಲ್ಲ. ನಿನ್ನ ಸಾವಾಸಕ್ಕೆ ಬಂದಿದ್ದ ತಪ್ಪಿಗೆ ಯಾಕಡ್ದಾರ ಹೊಡ್ಕೊಳಂಗೆ ಆಗದು ನನಗೆ. ಸರಿ ಬಿಡು ಆಯಿತು.
ಅಡ್ಕೋ ಅಡ್ಕೋ, ಬರೀ ಎಕಡ್ದ್ರ ಹೊಡ್ಕೊಳ್ಳೋದಲ್ಲ, ಎಕಡ ಕಿವಿ ಕಟ್ಕೋ. ಆಗ್ಲಾರ ಬುದ್ಧಿ ಕಲ್ತೀಯ ನೋಡದ ನೀನು. ಥೂ, ನಿನ್ ಬಾಳಕ್ ಬೆಂಕಿ ಕಾನಿನ.
ಸರಿ ಈಗ ಮಡ್ಗೀಗ ಏನಾರಿ ಮಾತಾಡಿಯ ನೀನು, ಮಡ್ಗ್ಲೆ ಆಯ್ತು ಈಗ.
ತಲೆ ಗಿಲೆ ಅಂತ ಮಾತಾಡೋದು ನಿನ್ಗೆ ತಲೆ ಬುಡ ಹಾಕ್ಬಿಡ್ತೀನಿ. ಮಡಗ್ಲ ಫೋನ. ಓಹೋ, ನೋಡ್ದ ಸೈಲೆಂಟ್ ಆಗ ಅವಳಕನು ಅನ್ಕೊಂಡು. ನಾನು ಸೈಲೆಂಟ್ ಆಗಿರೋದು ಸೈಲೆಂಟು, ವೈಲೆಂಟ್ ಆದ್ರೆ ಸರಿಯಾಗಿ ಇಳಿಸ್ತೀನಿ.
ಸರಿ ಸರಿ ಆಯಿತು ಮಡ್ಗು, ಇನ್ನೊಂದ್ಸತಿ ನಿಮ್ಮ ಸಾವಾಸಕ್ಕೆ ಬರೋಕಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.